ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎ ಸ್ವರಾಕ್ಷರ ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎ ಸ್ವರಾಕ್ಷರ ಪದಗಳು, ಎ ಸ್ವರ ಅಕ್ಷರದ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಎ ಸ್ವರಾಕ್ಷರ kannada ವರ್ಣಮಾಲೆಯಲ್ಲಿ ಸ್ವರಗಳಲ್ಲಿ ಒಂಬತ್ತನೆಯ ಅಕ್ಷರ ಈ ಎ ಸ್ವರಾಕ್ಷರ. ಪದಗಳನ್ನು ನೋಡೋಣ. ಮೊದಲನೆಯದು A D, A D. A D ಅಂದರೆ crab, CRAB, crab. ಎರಡನೆಯ ಒಂದು ಎ ಸ್ವರಾಕ್ಷರ ಪದ ಎ ಣಿ, ಏಣಿ. ಏಣಿ ಅಂದರೆ ladder, LADDER, ladder. ಮೂರನೆಯ ಒಂದು ಸ್ವರಾಕ್ಷರ ಎ ಸ್ವರಾಕ್ಷರ ಎ ಲಕ್ಕಿ, ಏಲಕ್ಕಿ. ಕಾಗೆ ಕೌತಕ್ಷರ ಏಲಕ್ಕಿ. ಇಂಗ್ಲೀಷಲ್ಲಿ ಎಲಾಚಿ, ELACHI, ELACHI, ಎಲಾಚಿ. ನಾಲ್ಕನೇದು ಎ ರು, ಏರು. ಏರು ಅಂದರೆ ಕ್ಲೈಂಬ್, CLIMBE. ಐದನೆಯ ಒಂದು ಎ ಸ್ವರಾಕ್ಷರ ಪದ ಅಂದರೆ ಎ ಳು, ಏಳು. ಏಳು ಅಂದರೆ ನಂಬರ್ ನೇಮ್ 7 ಅಥವಾ ವೇಕಪ್ ಅಂತ ಕೂಡ ಆಗುತ್ತೆ. ಎರಡು ಅರ್ಥಗಳು ಕೊಡುತ್ತೆ ಸಂದರ್ಭಕ್ಕೆ ತಕ್ಕಂತೆ. ಇಲ್ಲಿ ಏಳು ಅನ್ನೋದು ವೇಕಪ್ ಅನ್ನೋ ಮೀನಿಂಗನ್ನು ಕೊಟ್ಟಿದ್ದೀನಿ ನಾನು. WAKE, wake up, UP up, ಏಕ. ನಂತರ ಪದ ನೋಡಿ, ಏಕ. ಏಕ ಅಂದರೆ 1, ONE 1, number name. ಏಳನೇದು ಎ ಕ ತೆ, ಏಕತೆ. ಏಕತೆ ಅಂದರೆ unity, UNITY, UNITY. ಎಂಟನೇದು ಎ ಕ ದಳ, ಏಕದಳ. ಏಕದಳ ಅಂದರೆ ಒನ್ ಪೆಟಲ್, ಒನ್ ಪೆಟಲ್. ಒಂಬತ್ತನೆಯ ಒಂದು ಪದ ಎ ಸ್ವರಾಕ್ಷರ ಪದ ನೋಡೋಣ. ಎ ಕ ಗ್ರ ತೆ, ಏಕಾಗ್ರತೆ ಅಂದರೆ concentration, CONCENTRATION, concentration. ಹತ್ತನೇದು ಎ ಸ್ವರಾಕ್ಷರ ಪದದ ಹತ್ತನೆಯ ಪದ ಎ ಟು, ಎ ಟು. ಇದನ್ನೇ ಕನ್ನಡದಲ್ಲಿ ಪೆಟ್ಟು ಅಂತ ಕೂಡ ಹೇಳ್ತಾರೆ, ಪೆಟ್ಟು ಕೊಡೋದು ಅಂತ, ಬೇಟಿಂಗ್ಸನ್ನು ಕೊಡೋದು ಅಂತ. ಏಟು ಅಂದರೆ ಪೆಟ್ಟು. ಎಲ್ಲ ಪದಗಳನ್ನು ಒಂದ್ಸಲ ಓದ್ಕೊಂಡು ಬರೋಣ. ಏ ಅಕ್ಷರ ಪದಗಳು, ಎ ಸ್ವರಾಕ್ಷರ ಪದಗಳು. A D, A D crab, ಏಣಿ ಏಣಿ ಲ್ಯಾಡರ್, ಏ ಲಕ್ಕಿ ಇಲಾಚಿ, ಏರು ಕ್ಲೈಂಬ್, ಏಳು ವೇಕಪ್, ಏಕ ಒನ್, ಏಕತೆ ಯುನಿಟಿ, ಏಕದಳ ಒನ್ ಪೆಟಲ್, ಏಕಾಗ್ರತೆ ಕಾನ್ಸಂಟ್ರೇಷನ್, ಏಟು ಪೆಟ್ಟು.